ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಹಳ ದಿನ ಅಧಿಕಾರದಲ್ಲಿ ಇರೋದಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ತಿಳಿಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಈಗ ಪೆಟ್ರೋಲ್, ಡೀಸೆಲ್ ಮತ್ತು ಹಾಲಿನ ರೇಟು ಹೆಚ್ಚು ಮಾಡಿದ್ದಾರೆ. ಇದರ ಜೊತೆಗೆ ಸ್ಟಾಂಪ್ ಡ್ಯೂಟಿ ರೇಟ್ ಕೂಡ ಹೆಚ್ಚು ಮಾಡಿದ್ದಾರೆ. ನಾವು ಸ ಅಧಿಕಾರದಲ್ಲಿದ್ದಾಗ ಸ್ಟಾಂಪ್ ಡ್ಯೂಟಿ ಇಷ್ಟಿರಲಿಲ್ಲ. ಹಾಲಿನ ದರ ಒಂದು ರೂಪಾಯಿ, ಪೆಟ್ರೋಲ್ ದರ ಪೆಟ್ರೋಲ್ ಬೆಲೆ ಒಂದು ರೂಪಾಯಿ ರೈಸ್ ಮಾಡಿದ್ದೀವಿ. ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮೂರುವರೆ ರೂಪಾಯಿ ರೈಸ್ ಮಾಡಿದೆ. ಈ ಮೂರುವರೆ ರೂಪಾಯಿ ರೈಸ್ ಮಾಡಿ ಬಡವರ ಮೇಲೆ ಭಾರ ಹಾಕಿದೆ ಎಂದು ಆರೋಪ ಮಾಡಿದರು. ಮತ್ತೆ ನಾವು ಅಧಿಕಾರಕ್ಕೆ ಬಂದ ನಂತರ ಏನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಏನೇನು ಬೆಲೆಗಳು ರೈಸ್ ಮಾಡಿದೆಯೋ, ಹೆಚ್ಚು ಮಾಡಿದೆಯೋ ಆ ಬೆಲೆಗಳು ಆ ಅದರ ದರಗಳನ್ನು ಕಡಿಮೆ ಮಾಡ್ತೀವಿ ಅಂತೇಳಿ ಆರ್ ಅಶೋಕ್ ಅವರು ಆಶ್ವಾಸನೆ ನೀಡಿದ್ದಾರೆ. ಇದು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅವರು ಕೊಟ್ಟಿರ್ತಕ್ಕಂಥ ಉಚಿತ ಯೋಜನೆಗಳಿಗೆ ರಾಜ್ಯದಲ್ಲಿ ಹಲವಾರು ರಾಜ್ಯದಲ್ಲಿ ಹಲವಾರು ವಸ್ತುಗಳ ಮೇಲೆ ರೇಟ್ ರೈಸ್ ಮಾಡಿರೋ ಮೂಲಕ ಬಡವರಿಗೆ ಭಾಳ ಭಾರ ಆಗಿದೆ. ಈ ಪೆಟ್ರೋಲ್ ಡೀಸೆಲ್ ರೇಟು ನಾವು ಒಂದು ರೂಪಾಯಿ ಪೆಟ್ರೋಲ್ ರೇಟ್ ರೈಸ್ ಮಾಡಿದಾಗ ಈ ಕಾಂಗ್ರೆಸ್ ಸರ್ಕಾರದವರು ಸ್ಕೂಟರನ್ನು ಎತ್ಕೊಂಡು ರೇಟ್ ರೈಸ್ ಆಗೋಗ್ಬಿಟ್ಟೆ, ರೇಟ್ ಜಾಸ್ತಿ ಆಗೈತೆ, ಬಡವ್ರಿಗೆ ಅನ್ಯಾಯ ಆಗುತ್ತೆ ಅಂತ ಕಾಂಗ್ರೆಸ್ ಸರ್ ಕಾಂಗ್ರೆಸ್ ನಾಯಕರೊಂದು ನಮ್ಮ ವಿರುದ್ಧ ಪ್ರತಿಭಟನೆಗಳು ನಡೆಸಿದ್ರು. ಆದರೆ ಇವಾಗ ಮೂರುವರೆ ರೂಪಾಯಿ ರೈಸ್ ಮಾಡಿದ್ದಾರೆ ಪೆಟ್ರೋಲು ಡೀಸೆಲ್ ಮೇಲೆ. ಈಗ ಈ ಈಗ ನಾವು ಯಾರ ವಿರುದ್ಧ ಪ್ರತಿಭಟನೆ ಮಾಡಬೇಕು, ಈಗ ಯಾರು ನಿಂತ್ಕೊಂಡು ಹೋಗ್ಬೇಕು? ಅವತ್ತು ನೀವು ನೋಡಿದ್ರೆ ಸ್ಕೂಟರ್ ನಿಂತ್ಕೊಂಡು ಹೋಗಿದ್ದೀರಾ, ರೇಟ್ ರೈಸ್ ಆಗೈತೆ ಅಂತ. ಇವಾಗ ಕಾಂಗ್ರೆಸ್ ಸರ್ಕಾರವನ್ನೇ ಜನ ಎತ್ಕೊಂಡು ಹೋಗ್ಬಿಡ್ತಾರೆ, ಇಷ್ಟರಲ್ಲಿ ನಡೆಯುತ್ತೆ ಇದು. ಕಾಂಗ್ರೆಸ್ ಸರ್ಕಾರ ಪರೋಕ್ಷವಾಗಿ ಕಾಂಗ್ರೆಸ್ ಸರ್ಕಾರ ಇನ್ನು ಭಾಳ ದಿನ ಇರೋದಿಲ್ಲ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಅವರು ಏನು ಮಾತನಾಡಿದ್ದಾರೆ ಅನ್ನೋದನ್ನು ನೋಡೋಣ.
ಸ್ಟ್ಯಾಂಪ್ ಡ್ಯೂಟಿ ಏನೋ ರಿಜಿಸ್ಟ್ರೇಷನ್ ಮಾಡ್ಕೊಳಕ ನಾನಿದ್ದಾಗ ಕೇಳ್ತಾರೆ ಕಾಂಗ್ರೆಸ್ ಅವರು, ಆ ಸುದ್ದಿನೇ ಅಂತಲ್ಲ, ಏನ್ರಿ ನೀವು ಬಿಜೆಪಿ ಮಾನ ಮರ್ಯಾದೆ ಇದೆ. ನಾನು ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ ಎಲ್ಲರೂ. ಸ್ಟ್ಯಾಂಪ್ ಡ್ಯೂಟಿ ಏನಿತ್ತು, ಗೈಡೆನ್ಸ್ ವ್ಯಾಲ್ಯೂ ಏನಿತ್ತು, ಅದನ್ನ ಕಡಿಮೆ ಮಾಡಿದ್ದೆ ನಾನು. ಯಾರು ಬಡವರು ಬಡವರು ಯಾರಾದ್ರೂ ಸೈಟ್ ತಗೊಂಡ್ರೆ, ನಲವತ್ತು ಲಕ್ಷದ ಒಳಗಡೆ ಇರೋ ಸೈಟ್ ತಗೊಂಡ್ರೆ, ನಲವತ್ತು ಲಕ್ಷದ ಒಳಗಿರೋ ಫ್ಲಾಟ್ ತಗೊಂಡ್ರೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ. ಸ್ಟ್ಯಾಂಪ್ ಡ್ಯೂಟಿ ಐದು ಪರ್ಸೆಂಟ್ ಇತ್ತು ಅವ್ರಿಗೆ, ಮೂರು ಪರ್ಸೆಂಟ್ ಮಾಡಿದೆ ನಾನು, ಕಡಿಮೆ ಮಾಡಿದೆ. ಈಗ ನೀವು ಜಾಸ್ತಿ ಮಾಡಿದ್ರಿ, ಎಲ್ಲ ಬೆಲೆ ಏರಿಕೆಗಳನ್ನ ಜಾಸ್ತಿ ಮಾಡಿದ್ದೀರಿ.
ಅಪ್ಪ ಬಿಟ್ಬಿಡು, ಆ ಬೊಮ್ಮಾಯಿ ಹೋದಾಗ ಹೊರಟೋಯ್ತು. ಟಿ ಸಿಗಳಿಗೆ ಬೊಮ್ಮಾಯಿ ಇದ್ದಾಗ ಇಪ್ಪತ್ತೈದು ಸಾವಿರ, ಕರೆಕ್ಟಾ? ಇಪ್ಪತ್ತೈದು ಸಾವಿರನಾ? ಇಪ್ಪತ್ತೈದು ಸಾವಿರ. ಈಗ ಮೂರುವರೆ. ಯಾರಪ್ಪ ಮೂರುವರೆ ರೀ? ಅದು ಹಳೆ ರೇಟ್ ಅದು. ಹಾ, ಹಳೆ ರೇಟು ಮೂರುವರೆ. ಅದರಲ್ಲಿ ನೀವು ರಿಪೇರಿ ಆದ್ರೆ ನೀವೇ ಗಾಡಿ ಕೊಡ್ಬೇಕು, ಮೆಟಾಡೋರ್ ನಿಮ್ದೇ, ಕರೆಕ್ಟಾ? ಹಾ, ಚಿಕ್ಕಬಳ್ಳಾಪುರಕ್ಕೆ ಬಂದು ಅದು ರಿಪೇರಿ ಮಾಡಿ ವಾಪಸ್ ತಗೊಂಡು ಹೋಗ್ಬೇಕು ನೀವೇ. ಆಮೇಲೆ ಅರ್ಥಿಂಗ್ ಮಾಡ್ಬೇಕಲ್ಲ, ಅರ್ಥಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಇದ್ಲು ನೀವೇ ಕೊಡ್ಬೇಕು. ಇದ್ಲೂ ಗತಿ ಇಲ್ಲ ಇವ್ರ ಹತ್ರ, ಇದ್ಲೂ ಗತಿ ಇಲ್ಲ ಇವ್ರ ಹತ್ರ. ಹಾ, ಆಮೇಲೆ ಅದಕ್ಕೆ ಉಪ್ಪು ಹಾಕ್ಬೇಕಲ್ಲ, ಆ ಉಪ್ಪು ನೀವೇ ಕಾಸು ಕೊಡ್ಬೇಕು. ಉಪ್ಪು ನೀವೇ, ಇದ್ದಲಿಗೂ ನೀವೇ, ರಿಪೇರಿಗೂ ನೀವೇ. ಅದಲ್ದಿರ ಮೂರುವರೆ ಲಕ್ಷ ರೂಪಾಯಿ ಕೊಡಬೇಕು. ಈ ಮನೆ ಹಾಳು ಸರ್ಕಾರ ಇದು. ಮನೆ ಉದ್ಧಾರ ಮಾಡೋ ಸರ್ಕಾರನ ಇದು? ರೈತರ ಉದ್ಧಾರ ಮಾಡೋ ಸರ್ಕಾರನ ಇದು? ಮನೆ ಆಳೋ ಸರ್ಕಾರ ಇದು. ಏನ್ ಹೇಳಿದ್ರಿ ನೀವು? ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ ಸಿದ್ದರಾಮಯ್ಯನವರು ಭಾಷಣ. ನಾನೆಲ್ಲ ಹೇಳ್ತಾ ಇರೋದು, ಅಶೋಕಂದಲ್ಲ, ಇವಾಗ ಮಾತಾಡೋದಲ್ಲ ಸಿದ್ದರಾಮಯ್ಯ. ನೋಡ್ರಿ, ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಆದ್ರೆ, ಕಾಂಗ್ರೆಸ್ ಪಾರ್ಟಿ ಬಂದ್ರೆ ಪೆಟ್ರೋಲ್ ಬೆಲೆ ಏರಿಕೆ ಮಾಡಲ್ಲ, ಇದು ಸಿದ್ದರಾಮಯ್ಯನವ್ರ ಮಾತು. ಹಾಲಿನ ಬೆಲೆ ಜಾಸ್ತಿ ಮಾಡಲ್ಲ, ಸಿದ್ದರಾಮಯ್ಯನವ್ರ ರೇಟ್. ತರಕಾರಿ ಬೆಲೆ ಜಾಸ್ತಿ ಮಾಡಲ್ಲ, ಎಲ್ಲ ಸಿದ್ದರಾಮಯ್ಯನವ್ರು ಹೇಳಿ. ನಾವು ಒಂದೇ ಒಂದು ರೂಪಾಯಿ, ಬೊಮ್ಮಾಯಿಯರಿದ್ದಾಗ ಒಂದು ರೂಪಾಯಿ ಜಾಸ್ತಿ ಮಾಡಿದ್ದು ಪೆಟ್ರೋಲ್ ದರ, ಒಂದೇ ಒಂದು ರೂಪಾಯಿ. ಏನ ಸ್ಕೂಟರ್ಗಳನ್ನೆಲ್ಲ ಎತ್ಕೊಂಡು ಹೆಣ ಹೊತ್ಕೊಂಡಂಗೆ ಹೋದ್ರು, ಸ್ಕೂಟರ್ಗಳನ್ನ ಹೆಣ ಹೊತ್ಕೊಂಡು ಒಂದು ರೂಪಾಯಿ ಜಾಸ್ತಿ ಮಾಡಿದ್ದು. ಈಗ ನೀವು ಮೂರು ರೂಪಾಯಿ ಮಾಡಿದ್ದೀರಲ್ಲ, ಏನ್ ಹೊತ್ಕೊಂಡು ಹೋಗ್ಬೇಕು? ಯಾರ ಯಾರು ಹೊತ್ಕೊಂಡು ಹೋಗ್ಬೇಕು? ಕಾಂಗ್ರೆಸ್ ಪಾರ್ಟಿನೇ ಹೊತ್ಕೊಂಡು ಹೋಗ್ಬೇಕು, ಆ ಸ್ಥಿತಿ ಬಂದ್ಬಿಟ್ಟಿದೆ. ಮೂರು ರೂಪಾಯಿ ಜಾಸ್ತಿ ಮಾಡಿದಾರಲ್ರಿ, ಎಷ್ಟು ನಾಲಿಗೆ ನಿಮಗೆ?